ಜಿಲ್ಲಾಡಳಿತ ಹಾಗೂ ಕಾಮಗಾರಿಯನ್ನ ಪಡೆದ ಗುತ್ತಿಗೆದಾರ ಶಿರಸಿ ಕುಮಟಾ ರಸ್ತೆಯನ್ನ ನವೆಂಬರ್ 1ರಿಂದ ಮೇ 30ರವರೆಗೆ ಬಂದ್ ಮಾಡುವುದಾಗಿ ಹೇಳಿಕೆ ಕೊಟ್ಟಿದ್ದಾರೆ. ನಾವು ಅಭಿವೃದ್ಧಿಯನ್ನ ವಿರೋಧಿಸೋದಿಲ್ಲ, ಆದರೆ ಅಭಿವೃದ್ಧಿಯ ಹೆಸರಿನಲ್ಲಿ ಜನಸಾಮಾನ್ಯರಿಗೆ ತೊಂದರೆ ನೀಡಿದ್ರೆ ಅದನ್ನ ಸಹಿಸೋದಿಲ್ಲ ಎಂದು ಕರವೇ ಜಿಲ್ಲಾಧ್ಯಕ್ಷ ಭಾಸ್ಕರ್ ಪಟ್ಗಾರ್ ತಿಳಿಸಿದರು. ಕಾರವಾರ ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡುತ್ತಿದ್ದ ಅವರು, ಕುಮಟಾ ಶಿರಸಿ ರಸ್ತೆಯನ್ನ 18 ತಿಂಗಳಲ್ಲಿ ಪೂರ್ಣಗೊಳಿಸಬೇಕಿತ್ತು. ಆದರೆ ಕಳೆದ 3 ವರ್ಷಗಳಿಂದ ಕಾಮಗಾರಿ ಆಮೆಗತಿಯಲ್ಲಿ ಸಾಗ್ತಿದೆ. ಇನ್ನು ತನಕ 60% ಕಾಮಗಾರಿ ಸಹ ಆಗಿಲ್ಲ. ಅಂಥದರಲ್ಲಿ ರಸ್ತೆ ಕಾಮಗಾರಿ ಮಾಡಲು ರಸ್ತೆಯನ್ನ ಬಂದ್ ಮಾಡಿದ್ರೆ ಅದು ಕನಿಷ್ಠ 3 ವರ್ಷಗಳ ಕಾಲ ಬಂದ್ ಇರಲಿದೆ. ಆದ್ದರಿಂದ ಏಕಾಏಕಿ ರಸ್ತೆಯನ್ನ ಬಂದ್ ಮಾಡುವ ಬದಲು ಪರ್ಯಾಯ ವ್ಯವಸ್ಥೆಯನ್ನ ರೂಪಿಸಬೇಕು. ಪರ್ಯಾಯ ರಸ್ತೆಯಾಗಿ ಈಗ ಸೂಚಿಸಿರುವ ಬದಲಿ ರಸ್ತೆಯ ಅವ್ಯವಸ್ಥೆಯನ್ನ ಜಿಲ್ಲಾಧಿಕಾರಿಗಳು ಪರಿಶೀಲಿಸಿ ರಸ್ತೆ ಕಾಮಗಾರಿಯನ್ನ ಒಂದು ಕಡೆಯಿಂದ ಮಾಡುತ್ತಾ ಹೋಗಿ ಮಾಡಬಹುದಾಗಿದೆ. ಅದನ್ನ ಬಿಟ್ಟು ಏಕಾಏಕಿ ಬಂದ್ ಮಾಡಿ ಸಾರ್ವಜನಿಕರಿಗೆ ತೊಂದರೆ ಕೊಟ್ರೆ ಜನರ ಜೊತೆಗೆ ರಸ್ತೆಗಿಳಿದು ಪ್ರತಿಭಟನೆ ಮಾಡಬೇಕಾಗುತ್ತದೆ ಎಂದು ಭಾಸ್ಕರ್ ಪಟ್ಗಾರ್ ಎಚ್ಚರಿಸಿದರು. ಈ ಸಂದರ್ಭದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಕರವೇ ಜಿಲ್ಲಾ ಉಪಾಧ್ಯಕ್ಷ ಅರುಣ್ ಹರ್ಕಡೆ, ಪದಾಧಿಕಾರಿಗಳಾದ ರಾಜಾ ನಾಯ್ಕ್ ಕಡ್ವಾಡ್, ನರೇಂದ್ರ ತಳೇಕರ್, ತಿಮ್ಮಪ್ಪ ನಾಯ್ಕ್, ಮಂಜುನಾಥ್ ನಾಯ್ಕ್, ಗಣಪತಿ ನಾಯ್ಕ್ ಉಪಸ್ಥಿತರಿದ್ದರು.
ಜಿಲ್ಲಾಡಳಿತ ಹಾಗೂ ಗುತ್ತಿಗೆ ಪಡೆದ ಕಂಪನಿ ಕಳೆದ ಒಂದು 10 ದಿನಗಳ ಹಿಂದೆ ಮಾಹಿತಿ ನೀಡಿದೆ. ನಾವು ಯಾವತ್ತೂ ಕರ್ನಾಟಕ ರಕ್ಷಣಾ ವೇದಿಕೆ ಅಭಿವೃದ್ಧಿಗೆ ವಿರೋಧಗಳಿಲ್ಲ, ಆದರೆ ಆ ಅಭಿವೃದ್ಧಿ ಎನ್ನುವ ಹೆಸರಿನಲ್ಲಿ ಅದರಿಂದ ಸಾರ್ವಜನಿಕರಿಗೆ ತೊಂದರೆ ಆಗಬಾರ್ದು ಅನ್ನೋ ಒಂದು ಉದ್ದೇಶದಿಂದ ನಾವು ಜಿಲ್ಲಾಡಳಿತಕ್ಕೆ ಹಾಗೂ ಗುತ್ತಿಗೆ ಪಡೆದ ಕಂಪನಿಯವರಿಗೆ ಇವತ್ತು ತಮ್ಮ ಪತ್ರಿಕಾ ಮುಖಾಂತರ ಒಂದು ಪತ್ರಿಕಾಗೋಷ್ಠಿ ನಡೆಸುವ ಮುಖಾಂತರ ಮನವಿಯನ್ನು ಮಾಡಿಕೊಳ್ತೇವೆ. ಇವತ್ತು ಪ್ರಾರಂಭ ಮಾಡಿದ್ದಾರೆ, ತಮಗೆ ಗೊತ್ತಿದೆ ಆ ಒಂದು ಕಾಮಗಾರಿಯ ಪ್ರಗತಿ ಯಾವ ಹಂತದಲ್ಲಿದೆ, ಮತ್ತು ಕಾಮಗಾರಿ ಮಾಡಬೇಕಾದ್ರೆ ಎಷ್ಟರ ಮಟ್ಟಿಗೆ ತೊಂದರೆ ಆಗಿದೆ ಸಾರ್ವಜನಿಕರಿಗೆ, ಮತ್ತು ಕಾಮಗಾರಿ ಯಾವ ನಿಟ್ಟಿನಲ್ಲಿ ಸಾಗ್ತಾ ಇದೆ ಹೇಳೋದು ತಮಗೆ ಗೊತ್ತಿದೆ. ಕಳೆದ ಏನಿವತ್ತು 3 ವರ್ಷದಿಂದ ಸಿರ್ಸಿ ಕುಮಟಾ ರಸ್ತೆ ಕಾಮಗಾರಿ ನಡೆಸ್ತಾ ಇದ್ದಾರೆ, ಇದು ಬಹಳ ಒಂದು ಆಮೆಗತಿಯಲ್ಲಿ ಸಾಗಿದೆ ಇಲ್ಲಿ. ಹಾಗೆ ಇಲ್ಲಿ ದೇವಿಮನೆ ಘಾಟ್ ಹತ್ರನೂ ಕೆಳಗಡೆ ಅಲ್ಲೆಲ್ಲ ಅಗಲೀಕರಣ ಮಾಡಲಿಕ್ಕೆ ಸಾಕಷ್ಟು ರಸ್ತೆಗಳನ್ನು ಮಾಡಲಿಕ್ಕೆ ಇನ್ನೂ ಸಾಕಷ್ಟು ದಿನಗಳು ಬೇಕು. ಆದರೆ ಇವತ್ತು ಮೊನ್ನೆ ದಿನ ಏಕಾಏಕಿ ನವೆಂಬರ್ 1ರಿಂದ ಮೇ 31ರ ತನಕ ಸಿರ್ಸಿ ಕುಮಟಾ ರಸ್ತೆ ಬಂದ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ನಾನು ಮಾನ್ಯ ಜಿಲ್ಲಾಡಳಿತಕ್ಕೆ ಹಾಗೂ ಗುತ್ತಿಗೆ ಪಡೆದ ಕಂಪನಿಗೆ ಕೇಳ್ತೇನೆ, ನೀವು ಇವತ್ತು ಬಂದ್ ಮಾಡುವ ಪೂರ್ವದಲ್ಲಿ ಯಾವುದಾದ್ರೂ ಬದಲಿ ರಸ್ತೆ ವ್ಯವಸ್ಥೆಯನ್ನು ಯಾವುದು ಅಂತ ಹೇಳಿದಿರಿ? ನೀವು ಇವತ್ತು ಹೇಳಿದಿರಿ ಸಿದ್ದಾಪುರದಿಂದ ಕುಮಟಾಗೆ ಅಂತ ಹೇಳಿದಿರಿ. ಆದ್ರೆ ಇವತ್ತು ನಾನು ನಿಮ್ಮಲ್ಲಿ ಹೇಳ್ತೇನೆ, ಜಿಲ್ಲಾಡಳಿತಕ್ಕೆ ಒಂದು ನೀವು ಮೂಲಕ ಹೋಗ್ಲಿ, ಗುತ್ತಿಗೆ ಒಂದು ಸಾರಿ ಸಿದ್ದಾಪುರದಿಂದ ಸಿರ್ಸಿಯಿಂದ ಕುಮಟಾಗೆ ಹೋಗುವ ಮಾರ್ಗವನ್ನು ಒಂದು ವೀಕ್ಷಣೆ ಮಾಡಿ.
ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಿ ಸಮುದಾಯದವರು ಡಮಾಮಿ ನೃತ್ಯಕ್ಕೆ ಹೆಸರಾದವರು. ನಾಡು ಮತ್ತು ನಾಡಿನ ಗಡಿಯಾಚೆಗೂ ಅವರ ಡಮಾಮಿ ನೃತ್ಯ ಜನಮನ ಸೂರೆಗೊಳ್ಳುತ್ತದೆ. ಅದೇ ಸಿದ್ದಿಗಳು ಮೊದಲ ಬಾರಿಗೆ ಡೊಳ್ಳು ಕುಣಿತದ ತಂಡ ರಚನೆ ಮಾಡಿಕೊಂಡಿದ್ದಾರೆ. ಯಲ್ಲಾಪುರ ರಾಮನಗುಳಿ ಸಿದ್ದಿಗಳ ತಂಡ ಕನ್ನಡ ರಾಜ್ಯೋತ್ಸವದಂದು ಡೊಳ್ಳು ಕುಣಿತದ ಪ್ರದರ್ಶನ ನೀಡಲು ಕಾರವಾರಕ್ಕೆ ಮೊದಲ ಬಾರಿಗೆ ಆಗಮಿಸಿದ್ದಾರೆ. ಯಲ್ಲಾಪುರ ರಾಮನಗುಳಿಯ ಸಿದ್ದಿಗಳ ಡೊಳ್ಳು ತಂಡದಲ್ಲಿ 10 ಸದಸ್ಯರಿದ್ದಾರೆ. 4 ಮಹಿಳೆಯರಲ್ಲಿ 3 ವಿದ್ಯಾರ್ಥಿಗಳು. ಕಳೆದ ಹಲವು ದಿನಗಳಿಂದ ಡೊಳ್ಳು ಕುಣಿತದ ತರಬೇತಿ ಪಡೆದ ತಂಡದವರು ಇದೀಗ ಮೊದಲ ಕಾರ್ಯಕ್ರಮವನ್ನ ಜಿಲ್ಲಾ ಕೇಂದ್ರ ಕಾರವಾರದಲ್ಲಿ ನವೆಂಬರ್ 1ರಂದು ನಡೆಯಲಿರುವ ಕರ್ನಾಟಕ ರಾಜ್ಯೋತ್ಸವದಲ್ಲಿ ನೀಡಲು ಸಜ್ಜಾಗ್ತಿದ್ದಾರೆ. ಕಳೆದ 4-6 ದಿನಗಳಿಂದ ಕಾರವಾರದಲ್ಲೇ ಇರುವ ಈ ತಂಡದವರು ನಿತ್ಯವೂ ಅಭ್ಯಾಸ ಮಾಡ್ತಿದ್ದಾರೆ. ಕಡಲ ತೀರದಲ್ಲಿ ಮುಂಜಾನೆ ಅಭ್ಯಾಸ ಮಾಡಿದ ನಂತರ ಕಲ್ಪನಾ ರಶ್ಮಿ ಕಲಾಕೇಂದ್ರದ ಸ್ಟುಡಿಯೋದಲ್ಲಿ ವಾಸ್ತವ್ಯ ಮಾಡುತ್ತಿರುವುದಾಗಿ ಡೊಳ್ಳು ಕುಣಿತ ತಂಡದ ಮುಖ್ಯಸ್ಥೆ ಹೇಳ್ತಾರೆ. ಸಿದ್ದಿಗಳು ಡಮಾಮಿ ಕುಣಿತಕ್ಕೆ ಹೆಸರುವಾಸಿ. ಆದರೆ ಇದೀಗ ಮಹಿಳೆ ಮತ್ತು ಯುವತಿಯರ ಸಾಹಸದಿಂದಾಗಿ ಮೊದಲ ಬಾರಿಗೆ ಡೊಳ್ಳು ಕುಣಿತಕ್ಕೂ ಸಿದ್ದಿಗಳು ಮುಂದಾಗ್ತಿದ್ದಾರೆ.
ಮೊದಲೇ ಸರ್ ನಮ್ಮದು ಡಮಮಿ ಇತ್ತು, ಡಮಮಿ, ಪುಗುಡಿ ಈ ಥರ ನಮ್ಮದು ಹಿಂದಿನ ಕಲೆಗಳು ಇತ್ತು. ಈಗ ಡೊಳ್ಳು ಕುಣಿತ ಕಲಿಯೋಣ ಅಂತ, ನಾಳೆ ನವೆಂಬರ್ 1 ಅಲ್ವಾ, ಅದನ್ನು ಕಲ್ತು ನಾವು ಇಂಪ್ರೂವ್ ಆಗೋಣ ಅಂತ ಬಂದಿದ್ದೇವೆ. ಡಮಮಿ ಸರ್ ಬೆಂಗಳೂರು ಅಲ್ಲಿ ಹೇಳಲಿಕ್ಕಾಗಲ್ಲ, ತುಂಬ ಊರಲ್ಲಿ ಮಾಡಿದ್ದೇವೆ. ಮೊನ್ನೆ ಇಲ್ಲಿ ಛತ್ತೀಸ್ಗಢದಲ್ಲಿ ಎಲ್ಲ ಮಾಡಿದ್ದಾರೆ, ನಮ್ಮ ಮಕ್ಕಳು ಹೋಗಿದ್ದಾರೆ ಫಸ್ಟ್ ಬಂದು, ನಾವು ಹೋಗಿದ್ದೀವಿ. ಹಾಗಾಗಿ ಈಗ ಡೊಳ್ಳು ಕುಣಿತನೂ ಮಾಡಿಕೊಂಡ್ರೆ ಸರ್ ನಮಗೆ ಮೆರವಣಿಗೆಯಲ್ಲೆಲ್ಲ ಚೆನ್ನಾಗಾಗುತ್ತೆ ಅಂತ ಇದು ಮಾಡ್ತಾ ಇದ್ದೀವಿ.
ನಾವು ಸಿದ್ದಿ ಜನಾಂಗದವರು. ಮೊದಲಿಂದನೂ ಡಮಾಮಿ ಪುಗುಡಿ ಎಲ್ಲ ಕುಣಿತ ಮಾಡ್ತಿದ್ವಿ. ನಾವು ಸ್ಟೂಡೆಂಟ್ಸು ಈಗ ರಜೆ ದಿನದಲ್ಲಿ ಡೊಳ್ಳು ಕುಣಿತನೂ ಪ್ರಾಕ್ಟೀಸ್ ಮಾಡಿ ಮಾಡೋಣ ಅಂತ. ಹಿಂದಿಂದನೂ ಕಲೆ ಬಂದಿದೆ, ಅದನ್ನು ಉಳಿಸ್ಕೊಂಡು ಹೋಗೋಣ ಅಂತ ಡೊಳ್ಳು ಫಸ್ಟ್ ಟೈಮ್ ಮಾಡ್ತಾ ಇದ್ದೀವಿ. ಈಗ ಒಂದು 2-3 ದಿನ ಆಯಿತು ಪ್ರಾಕ್ಟೀಸ್ ಮಾಡಿದ್ದೇವೆ. ನವೆಂಬರ್ 1ನೇ ತಾರೀಕಿಗೆ ಮೆರವಣಿಗೆ ಫಸ್ಟ್ ಪ್ರೋಗ್ರಾಮ್ ಕೊಡೋಣ ಅಂತ ಎಲ್ಲ ಸ್ಟೂಡೆಂಟ್ಸೇ ಇದ್ದೀವಿ. ಒಂದು 3 ಮಂದಿ ಸ್ಟೂಡೆಂಟ್ಸ್ ಇದ್ದೇವೆ ಮತ್ತು ಬಾಕಿಯವರು ಅವ್ರಿಗೆ ಕೂಲಿ ಕೆಲಸ ಮಾಡೋ ಪೇರೆಂಟ್ಸ್ ಇದ್ದಾರೆ.
ಮೀನುಗಾರ ಸಮುದಾಯ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಧಾರ್ಮಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ತುಂಬಾ ಹಿಂದುಳಿದವರಾಗಿದ್ದಾರೆ. ಆದ್ದರಿಂದ ನಮ್ಮ ಸಮುದಾಯಕ್ಕೆ ಸಹ ಅರ್ಹವಾಗಿ ಎಸ್ಸಿ ಎಸ್ಟಿ ಮೀಸಲಾತಿ ಒದಗಿಸಿಕೊಡೋದಕ್ಕೆ ಸರ್ಕಾರ ಮುಂದೆ ಬರಬೇಕೆಂದು ರಾಷ್ಟ್ರೀಯ ಮೀನುಗಾರ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಡಾಕ್ಟರ್ ಎಸ್ಕೆ ಮೇಲ್ಕಾರ್ ತಿಳಿಸಿದರು. ಮಂಗಳವಾರದಂದು ಕಾರವಾರ ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡುತ್ತಿದ್ದ ಅವರು, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದಿಂದ ಬಿಟ್ಟು ಹೋದ ಕೋಲಿ, ಕಬ್ಬಲಿಗ, ಅಂಬಿಗ, ಬೆಸ್ತ, ಹರಿಕಂತ್ರ, ಮೊಗವೀರ, ಖಾರ್ವಿ, ಗಾಬಿತ, ಪಾಗಿ ಇತ್ಯಾದಿ ಪರ್ಯಾಯ ಹೆಸರುಗಳಿಂದ ಗುರುತಿಸಿಕೊಂಡ ನಮ್ಮ ಸಮಾಜ ಎಲ್ಲ ರಂಗಗಳಲ್ಲೂ ಇಂದು ಕಟ್ಟಕಡೆಯ ಸ್ಥಾನದಲ್ಲಿದ್ರೂ ಸಂಘಟನೆ ಹೋರಾಟ ತುಂಬಾ ವಿರಳ. ಹೀಗಾಗಿ ಸಾಮಾಜಿಕ ನ್ಯಾಯವೆನ್ನುವುದು ಗಗನ ಕುಸುಮವಾಗಿ ಉಳಿದಿದೆ. ಆದ್ದರಿಂದ ವಿಚಾರ ಸಂಕಿರಣ ಆಯೋಜಿಸಿ ಬುದ್ಧಿಜೀವಿಗಳನ್ನ ಸೇರಿಸಿ ಸಮಾಜದ ಇತಿಹಾಸ ತಿಳಿಸಿ ಸಂಘಟಕರನ್ನಾಗಿ ಮಾಡೋದು, ಸರ್ಕಾರದ ಸೌಲಭ್ಯಗಳನ್ನ ಪಡೆದು ಮುಂದೆ ಬರುವಂತೆ ಸಮಾಜಕ್ಕೆ ಕರೆ ನೀಡೋದು ಅವಶ್ಯಕವೆನಿಸಿದೆ. ಅದಕ್ಕಾಗಿ ನವೆಂಬರ್ 4ರಂದು ಗೋಕರ್ಣ ಕ್ಷೇತ್ರದ ಗಂಗಾವಳಿಯಲ್ಲಿ ಶಿವಗಂಗೆಯರ ಹಬ್ಬದ ನಿಶ್ಚಿತ ಕಾರ್ಯದ ನಿಮಿತ್ತವಾಗಿ ಶಿವಗಂಗಾ ಕಲ್ಯಾಣ ರಾಷ್ಟ್ರೀಯ ವಿಚಾರ ಸಂಕಿರಣ, ಗಂಗಾರತಿ ಮಹೋತ್ಸವ, ಗಂಗಾಷ್ಟಮಿ, ರಾಷ್ಟ್ರೀಯ ಪ್ರಶಸ್ತಿ ಪ್ರದಾನ ಸಾಂಸ್ಕೃತಿಕ ಕಾರ್ಯಕ್ರಮ, ಜಾತ್ರಾ ಮಹೋತ್ಸವ ಮುಂತಾದ ಕಾರ್ಯಕ್ರಮಗಳು ಜರುಗಲಿವೆ. ಕಾರ್ಯಕ್ರಮದ ಉದ್ಘಾಟಕರಾಗಿ ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳ್ ವೈದ್ಯ, ವಿಧಾನ ಪರಿಷತ್ ಸದಸ್ಯ ಗಣಪತಿ ಉಳ್ವೇಕರ್ ಸೇರಿದಂತೆ ವಿವಿಧ ಕ್ಷೇತ್ರದ ಶಾಸಕರು, ಜನಪ್ರತಿನಿಧಿಗಳು, ಗಣ್ಯರು, ಸಾಹಿತಿಗಳು, ಇತಿಹಾಸಕಾರರು, ಪೂಜ್ಯರು ಆಗಮಿಸಲಿದ್ದಾರೆ. ಆದ್ದರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಸಮಾಜದವರು, ಭಕ್ತಾದಿಗಳು ಉಪಸ್ಥಿತರಿರಬೇಕೆಂದು ತಿಳಿಸಿದರು.
ನಮ್ಮ ಮೀನುಗಾರ ಸಮುದಾಯದ ನಾಯಕರು ಗಣಪತ್ ಮಾಂಗ್ರೆ ಸರ್ ಅವರು ಗಂಗಾವಳಿಯಲ್ಲಿ ಗಂಗಾಮಾತೆಯ ದೇವಾಲಯದ ಆವರಣದಲ್ಲಿ ಒಂದು ರಾಷ್ಟ್ರೀಯ ಮೀನುಗಾರ ಸಮುದಾಯದ ರಾಷ್ಟ್ರೀಯ ವಿಚಾರ ಸಂಕಿರಣ ನಾವು ಆಯೋಜಿಸಿದ್ದೀವಿ 4/11/2023ರಂದು. ಅದೇ ದಿನ ಸಾಯಂಕಾಲ ನಮ್ಮ ಸಮುದಾಯದ ಜಗದ್ಗುರುಗಳು ರಾಜು ಗುರುಸ್ವಾಮಿಯವರ ನೇತೃತ್ವದಲ್ಲಿ ವೇದವ್ಯಾಸ ಪೀಠರ ಒಂದು ಅಡಿಯೊಳಗ ಗಂಗಾರತಿ ಮಹೋತ್ಸವ ಕಾರ್ಯಕ್ರಮ ಮೊದಲ ಬಾರಿಗೆ ಈ ವರ್ಷ ಅಲ್ಲಿ ಆಚರಣೆ ಆಗ್ತದೆ. ಅದೇ ಸಂದರ್ಭದಲ್ಲಿ ಗಂಗಾಷ್ಟಮಿ ಉದ್ಘಾಟನೆಯೂ ಕೂಡ ಆಗ್ತದೆ. ಅದನ್ನು ನಮ್ಮ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಮಂಕಾಳ್ ವೈದ್ಯ ಸಾಹೇಬರು ಉದ್ಘಾಟನೆ ಮಾಡಲಿದ್ದಾರೆ ಮತ್ತು ವಿಚಾರ ಸಂಕಿರಣವನ್ನು ಬೆಳಗ್ಗೆ 11 ಗಂಟೆಗೆ ಉದ್ಘಾಟನೆ ಮಾಡಲಿದ್ದಾರೆ. ಅದೇ ರೀತಿಯಾಗಿ ನಮ್ಮವರೇ ಶಾಸಕರು ಆಗಿರ್ತಕ್ಕಂಥ ಉಳ್ವೇಕರ್ ಸರ್ ಅವರು, ರವಿಕುಮಾರ್ ಅವರು, ಡಾಕ್ಟರ್ ಸಾಬಣ್ಣ ತಳವಾರ್ ಅವರು, ಶಾಂತಾರಾಮ್ ಸಿದ್ದಿ ಅವರು, ಇವರೆಲ್ಲ ಹೆಚ್ಚಿನ ಪ್ರಮಾಣದಲ್ಲಿ ಅಲ್ಲಿ ಬಂದು ಭಾಗವಹಿಸ್ತಾರೆ. ಅದಕ್ಕೆ ಅದೇ ರೀತಿಯಾಗಿ ಕುಮಟಾ MLA ಶಾಸಕರಾಗಿರ್ತಕ್ಕಂಥ ದಿನಕರ್ ಶೆಟ್ಟಿ ಅವರು, ಮತ್ತು ನಮ್ಮ ಸತೀಶ್ ಶೈಲು ಅವರು, ಅದೇ ರೀತಿಯಾಗಿ ಕಮಕನೂರು ತಿಪ್ಪಣ್ಣ ಕಮಕನೂರವರು, ಇವರೆಲ್ಲ ನಮ್ಮ ಈ ಭಾಗದ ಜನಪ್ರತಿನಿಧಿಗಳು ಮತ್ತು ರಾಜ್ಯದ ಜನಪ್ರತಿನಿಧಿಗಳು ಹೌದು. ಅವರೆಲ್ಲ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಸುಮಾರು 25 ಜನರಿಗೆ ರಾಷ್ಟ್ರೀಯ ಅವಾರ್ಡ್ಗಳನ್ನು ಈ ಸಂದರ್ಭದಲ್ಲಿ ನಮ್ಮ ಸಮಾಜದವರಿಗೆ ಕೊಡ್ತಾ ಇದ್ದೀವಿ.
ಸರ್ಕಾರ ಅನೇಕ ಸಮಾಜಗಳ ಅಭಿವೃದ್ಧಿಗಾಗಿ ಅವರಿಗಾಗಿ ಪ್ರಾಧಿಕಾರವನ್ನ ರಚಿಸಿ ಪ್ರೋತ್ಸಾಹಿಸುತ್ತಿದೆ. ಅದರಂತೆ ನಮ್ಮ ಸಮಾಜಕ್ಕಾಗಿಯೂ ಗಂಗಾಮಾತೆಯ ಹೆಸರಿನಲ್ಲಿ ಪ್ರಾಧಿಕಾರ ರಚಿಸಬೇಕು ಹಾಗೂ ಅಂಬಿಗರ ಚೌಡಯ್ಯರ ಭವ್ಯ ಪ್ರತಿಮೆಯನ್ನ ಸ್ಥಾಪಿಸಬೇಕೆಂದು ವೇದವ್ಯಾಸ ಪೀಠದ ರಾಜು ಗುರುಸ್ವಾಮಿ ಆಗ್ರಹಿಸಿದರು.
ಎಲ್ಲ ಯಾವುದೇ ರೀತಿ ರಾಜಕೀಯ ಸ್ಥಾನಮಾನಗಳು ಇಂಥವು ಯಾವ ಬರ್ಲಾರ್ದಂಗೆ ಆಗ್ತಾ ಇದ್ದೀರಿ ಮತ್ತು ದೇವಸ್ಥಾನಗಳ ಜೀರ್ಣೋದ್ಧಾರ ಆಗ್ತಾ ಇಲ್ಲ ಅಂತ ಹೇಳಿದ್ರಲ್ಲ, ಅದೇ ರೀತಿ ಕಲಬುರಗಿ ಒಳಗೂ ಕೂಡ ನಮ್ಮದೇ ಸಮಾಜದ ಯುವಕ ಪೊಲೀಸರ 105 ದಿನಗಳಾದರೂ ಕೂಡ ಇವತ್ತಿನ ದಿನ ಆ FIR ಆದಂತ ವ್ಯಕ್ತಿಯನ್ನ ನಮ್ಮ ರಾಜ್ಯ ಸರ್ಕಾರ ಅರೆಸ್ಟ್ ಮಾಡಿಲ್ಲ. ಅರೆಸ್ಟ್ ಮಾಡಲಾರ್ದೇನೆ CID ತನಿಖೆಗೆ ಆದೇಶ ಮಾಡಿ ಅಂತ ಹೇಳ್ತಾ 101 ದಿನ ತಪ್ಪಿಬಿಟ್ಟಿದ್ದಾರೆ ಇದರೊಳಗೆ.
ಈ ಸಂದರ್ಭದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಹೂವಾ ಖಾಂಡೇಕರ್, ನೀಲಕಂಠ ಬಲೆಗಾರ್, ಎಸ್ಕೆ ಅಂಬಿಗ, ಬಾಬು ಅಂಬಿಗ, ಪ್ರಭಾಕರ್ ಹೆಗಡೇಕರ್, ಶಾಂತಾ ಹರಿಕಾಂತ್, ವೆಂಕಟೇಶ್ ದುರ್ಗೇಕರ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.